Hi family, good morning. ಇದು ಫ್ರೈಡೇ ಮಾರ್ನಿಂಗ್, ಅಂದರೆ ಬೆಂಗಳೂರಿಗೆ ಹೊರಡೋ ಸಮಯ. ರೆಡಿಯಾಗಿ ನಿಂತಿದ್ದೀವಿ. ನಮ್ಮ ಮಾವ ಗೇಟ್ವರೆಗೂ ಡ್ರಾಪ್ ಮಾಡ್ತಾರೆ. ಇನ್ನು ಮತ್ತೆ ಮಾಮೂಲಿ ಕೆಲ್ಸಕ್ಕೆ ಹೋಗ್ತಾಯಿದ್ರು.
ಏನು ಬರೋಣತೆ ಕೊಳಪ್ಪ, ಬಾಯ್.
ಅವರಿಗೂ ಬೇಜಾರು, ಒಂದೆರಡು ದಿನ ಇದ್ದು ಮತ್ತೆ ಇವಾಗ ಹೋಗ್ತಾ ಇದ್ದೀವಿ ಅಂತ. ಎಲ್ಲರಿಗೂ ಅಷ್ಟೇ, ಬಂದು ಹೋಗ್ತೀವಿ ಅಂದರೆ ಖಾಲಿ ಖಾಲಿ ಹೊಡಿತಾ ಇರುತ್ತೆ ಮನೆ.
ಮತ್ತು ಬಸ್ಸು ಸಿಕ್ತು. ಇನ್ನೇನು ಬೆಂಗಳೂರು ಕಡೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಸಾಕಾಗೋಯ್ತು. ನಮ್ಮ ಮನೆಯವರು ಅಲ್ಲಿಂದ ಬಂದು ಮೆಟ್ರೋ ಸ್ಟೇಷನ್ ಹತ್ರ, ನಾಗಸಂದ್ರ ಮೆಟ್ರೋ ಸ್ಟೇಷನಿಂದ ಬಂದು ಕರ್ಕೊಂಬಂದರು. ಇವಾಗ ಏನೇನೋ ಬಟ್ಟೆಗಳೆಲ್ಲ ಇತ್ತು, ಒಗೆಯೋಂಥದ್ದೆಲ್ಲ ಇತ್ತು ಸ್ವಲ್ಪ, ಅದನ್ನೆಲ್ಲ ಎತ್ತಿಕ್ ಬಿಡೋಣ ಫಸ್ಟು ಅಂದ್ಬಿಟ್ಟು ಎತ್ತಿಕ್ತಾ ಇದ್ದೆ. ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಅದು ಬಸ್ಸಲ್ಲಿ 4 ಅವರ್ 5 ಅವರ್ ಜರ್ನಿ ಅಂದರೆ ಸ್ವಲ್ಪ ಟಯರ್ಡ್ ಆಗುತ್ತೆ. ಏನೇನಿತ್ತು ಐಟಮ್ಗಳು ಒಗೆಯೋಂಥವು ಸಪ್ರೇಟಾಗಿ ಹಾಕ್ತಿದ್ದೆ, ಹಾಕೊಳ್ದೇ ಇರೋದನ್ನೆಲ್ಲ ಇನ್ನೊಂದು ಸಪ್ರೇಟಾಗಿ ಎತ್ತಿಕ್ತಾ ಇದ್ದೆ.
ಊರಿಂದ ಜಾತ್ರೆಯಿಂದ ಏನೇನ್ ತಂದಿದೀವಿ ಅಂತ ನೋಡೋಣ. ಇದು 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 ಇದ್ರ ಫುಲ್ಲು ಸಪೋಟ ಸಪೋಟ ಐತಿ. ಸಪೋಟ ಆದ್ರೆ ಎಲ್ಲ ಕಾಯಿ, ಇದು ಹಣ್ಣಾಗಕ್ಕೆ ಬೇಕು. ಇನ್ನ 4-5 ದಿನ ಬೇಕಾಯ್ತು. ಬಾ ಇಲ್ಲಿ ಕೂತ್ಕೋ, ಈ ಕಡೆ ಬಾ. ಇದು ಇದೇನಮ್ಮ, ಬೀನ್ಸ್ ಕಾಳು. ಬೀನ್ಸ್ ಕಾಳು ನಮ್ಮನೆ ಮುಂದೆ, ಅಂದ್ರೆ ನಮ್ಮ ಅತ್ತೆ ಮನೆ ಮುಂದೆ ಬೀನ್ಸ್ ಹಾಕಿದ್ರಲ್ಲ, ಅದ್ರಲ್ಲಿ ಇಷ್ಟು ಸಿಕ್ಕೈತೆ.
ಚೆನ್ನಾಗಿದೆ.
ಮಳೆ ಏನು ಬೀಳ್ದೆ ಹೋಗಿದ್ರೆ ಮಧ್ಯ ಮಧ್ಯದಲ್ಲಿ ಜಾಸ್ತಿ, ಇನ್ನ ಜಾಸ್ತಿ ಸಿಕ್ಕಿರೋದಂತೆ. ಈಗ ಸದ್ಯಕ್ಕೆ ಇದು ಸಿಕ್ಕೈತೆ. ಇದು ಒಂದ್ ಸ್ವಲ್ಪ ಹೆಸರು ಕಾಳು ಕೊಟ್ಟವ್ರೆ, ಬೇಡ ಅಂದ್ರೆ ಕೊಟ್ರು. ಕುಂಬಳಕಾಯಿ ಇದು ನಮ್ಮ ಗಿಡದಲ್ಲಿ ಅದು ಒಂದೇ ಒಂದಿತ್ತು, ಇನ್ನೆಲ್ಲ ಚಿಕ್ಕ ಚಿಕ್ಕ ಕಾಯಿ ಆಗಿದ್ದು ಒಂದು ತಗೊಬಂದಿದ್ದು. ಆಮೇಲೆ ಇದು ನಮ್ಮ ಅಮ್ಮನ ಫೇವ್ರೇಟ್ ಅಪ್ಪ, ಏನೋ ಹೇಳಿ, ಕಡಲೆಪುರಿ. ಅದು ಏನೋ ಗೊತ್ತಿಲ್ಲ, ಸಖತ್ತಾಗಿ ಇಷ್ಟಪಡ್ತಾರೆ ನಮ್ಮಮ್ಮ. ನಮ್ಮಮ್ಮಗೋಸ್ಕರ ಇದು. ಇದರಲ್ಲಿ ಏನೇನೋ ತಿಂಡಿ ಐತೆ, ಹಲ್ವಾ, ಕರ್ಜಿಕಾಯಿ, ಮಿಕ್ಸ್ಚರು ಎಲ್ಲ ಏನೋ ಸ್ವೀಟು, ಕಡಲೆಪುರಿ. ಇದು ಯಾರ ಫೇವ್ರೇಟು? ಅಮ್ಮನ ಫೇವ್ರೇಟು. ಇದು ಅಮ್ಮನ ಫೇವ್ರೇಟ್, ನಮ್ಮಮ್ಮನ ಫೇವ್ರೇಟ್. ಇನ್ನ ಇದು ಹುಣಸೆ ಹಣ್ಣು. ನಾಳೆ ಅಮ್ಮನ ಮನೆಗೂ ಸ್ವಲ್ಪ ತಗೊಂಡ್ ಹೋಗ್ಬೇಕು. ಏನೇನ್ ತಗೊಂಡ್ ಹೋಗೋದು ನೋಡುವ. ಇನ್ನೇನು ಇಲ್ಲಿ ನೋಡಿಲ್ಲಿ ಕಡಲೆಪುರಿ ಎಲ್ಲ ಚೆಲ್ಲಿರೋದು. ಕಡಿಕಾಕ್. ನಾನು ಜಾತ್ರೆಲಿ ಏನ್ ತಂದೆ ಗೊತ್ತಾ? ಇದೊಂದೇ ಒಂದ್ ಬೇಕಾಗಿತ್ತಲ್ಲ, ಸ್ಟಿಕ್ಕರ್. ಸ್ಟಿಕ್ಕರ್
ಒಂದೊಂದ್ ತಂದಿದ್ಯಾ?
ಎರಡು. ಇದು ರಂಗೋಲಿ ಸ್ಟಿಕ್ಕರ್ ಒಂದು, ಈ ತರ ದೊಡ್ಡದು ಆಚೆ ಬಾಗ್ಲಿಗೆ ಹಾಕ್ತೀನಿ.
ಹಾಕ್ಬಿಟ್ಟಿದ್ದೀರಲ್ಲ
ಇದು ದೇವ್ರ ಮನೆ ಬಾಗ್ಲಿಗೆ ಹಾಕ್ತೀನಿ. ಬಾಗ್ಲು ಹಾಕ್ತೀನೋ ಒಳಗಡೆ ಹಾಕ್ತೀನೋ ನೋಡ್ಬೇಕು, ಇನ್ನ ಗೊತ್ತಿಲ್ಲ. ಇದೊಂದು ಇದು ನಮ್ಮ ಪಾಪಣಿಗೆ ಈ ತರ ಬೊಟ್ಟು.
ಹಾಕಕ್ಕೆ
ಅವಾಗ ನಮ್ಮಮ್ಮ ಈ ತರದ್ದು ನಮಗ್ ಕೊಡಿಸ್ತಾ ಇದ್ರು.
ಇದು ಇಕ್ಕಕ್ಕೆ ಹಿಂಗೆ ಹಿಂಗೆ ಇಕ್ಕಕ್ಕೆ.
ಈಗ ಹೌದಾ, ಏನೋ ಅವ್ರಿಗೆ ಗೊತ್ತಿಲ್ವಾ?
ಪಾಪನೇ ಅಂದರೆ ನನ್ನ ತಂಗಿ ಮಗಳು, ಅವಳಿಗೆ ಬಿಟ್ಟು.
ತಂಗಿ.
ನಿನ್ನ ತಂಗಿ, ನನ್ನ ತಂಗಿ ಮಗಳು, ನನ್ನ ಮಗಳು. ಇದು ಸುಮ್ಮನೆ ಹಂಗೆ ರಬ್ಬರ್ ಬ್ಯಾಂಡ್ ತಂದೆ, ಈ ಥರ ರಬ್ಬರ್ ಬ್ಯಾಂಡ್. ಆಮೇಲೆ ಹೇರ್ ಪಿನ್ನು ಇದರಲ್ಲಿ ಇನ್ನೂ ಇದ್ದಾವ ಒಂದು ನಾಲ್ಕು, ನಮ್ಮ ಅತ್ತೆಗೆ ಹಂಗೆ ಕೊಟ್ಬಿಟ್ಟು ಬಂದೆ. ಆಮೇಲೆ ನೈಲ್ ಪಾಲಿಶು ಒಂದು ಮೂರು ತಗೊಂಡಿದ್ವಿ.
ಚೆನ್ನಾಗೈತೆ.
ಇದು ನಮ್ಮಮ್ಮಂಗೆ, ಇದು ನನಗೆ. ನನ್ನ ತಂಗಿಗೆ ಇನ್ನು ಬಂದಾಗ ಕೊಡಿಸ್ತೀನಿ, ಯಾವ್ದು ಬೇಕೋ ತಗೊಳ್ಳಿ, ಇಲ್ಲ ಅವಳೇ ಇದು ಕೇಳಿದ್ರೆ ಅದನ್ನೇ ಕೊಟ್ಬಿಡ್ತೀನಿ. ಸದ್ಯಕ್ಕೆ ಬರಲ್ಲ ಅವಳು, ಬರೋವರೆಗೂ ನೋಡೋಣ. ಇದೊಂದು ಕ್ಲಿಪ್ಪು ಇಷ್ಟಪಟ್ಟು ತಗೊಂಡೆ, ನಮ್ಮ ಅತ್ತೆ ಹೇಳಿದ್ರಲ್ಲ ಅಂತ ಒಡೆದೋಗೈತಂದ್ರೆ
ಚೆನ್ನಾಗೈತೆ. ಇಲ್ಲ.
ಇಲ್ಲಿ ಬ್ರೇಕ್ ಆಗೈತೆ, ಬ್ರೇಕ್.
ಹ್ಮ್ ಹ್ಮ್ ಒಳಗೈತಲ್ಲ.
ಚೆನ್ನಾಯ್ತಲ್ಲ ತಗೋ, ಕೂದಲು ದಪ್ಪ ಇರೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ರು, ಇಷ್ಟಪಟ್ಟು ತಗೊಂಡೆ, ಒಡೆದೋಗ್ಬಿಟ್ಟಿದೆ, ನಾನು ನೋಡೇ ಇಲ್ಲ. ಇದು ಒಂಥರ ಚೆನ್ನಾಗೈತೆ, ನಂಗೆ ಇಷ್ಟ ಆಯ್ತು ಈ ಥರ.
ಇದು ಬಾಲ್ ಬಾಲ್ ತರ ಐತಲ್ಲ, ಕಲರ್ ಕಲರ್.
ಆಮೇಲೆ ಇದೊಂದು ಕ್ಲಿಪ್ ಅಷ್ಟೇ.
ಇದು ಇದು ತರ ಇದೆ.
ಅಷ್ಟೇ, ಇನ್ನೇನೂ ತರಲಿಲ್ಲ. ಅಲ್ಲಿಂದ ಹೊತ್ಕೊಬರಕ್ಕಾಗಲ್ಲ. ನಮ್ಮ ಮನೆಯವರು ನಿನ್ನೆನೇ ರಿಟರ್ನ್ ಬಂದ್ಬಿಟ್ರು, ನಾವು ಇವತ್ತು ಬಂದು. ಅದಕ್ಕೆ ನಾಳೆ ನಮ್ಮಮ್ಮನ ಮನೆಗೆ ತಗೊಂಡು ಹೋಗ್ತೀವಿ. ನಾನು ನಮ್ಮ ಮನೆಯವರು ಆದರೆ ನೋಡಬೇಕು, ಇಲ್ಲ ನಾನೇ ಒಬ್ಳೆ ಹೋದ್ರೆ ಹೋದೆ ಅಷ್ಟೇ, ಇನ್ನೇನೂ ತಂದಿಲ್ಲ.
ತಂದಿರೋ ಐಟಮ್ಸ್ನೆಲ್ಲ ಡಿವೈಡ್ ಮಾಡಿ ಎತ್ತಿಡ್ತಾ ಇದ್ದೆ. ಬೆಳಗ್ಗೆ ಅಮ್ಮನ ಮನೆಗೂ ತಗೊಂಡೋಗ್ಬೇಕಲ್ಲ ಅದಕ್ಕೇ. ಸೊ ಇಲ್ಲಿ ಒಂದು ಕುಂಬಳಕಾಯಿ ಅಂದರೆ ಅದೇ ಪಂಪ್ಕಿನ್ ಇತ್ತಲ್ಲ, ಅದನ್ನು ಅಷ್ಟೇ ಕಟ್ ಮಾಡಿ ಪೀಸ್ ಪೀಸ್ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಎತ್ತಿಕ್ಕೊಳ್ಳೋಣ, ಡಿವೈಡ್ ಮಾಡಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಬೆಳಗ್ಗೆ ಹೊತ್ತು ಅವ್ರಿಗೂ ಟೈಮ್ ಇರೋಲ್ಲ ಕಟ್ ಮಾಡೋಷ್ಟು, ಹೆಂಗಿರೋ ನಾನು ಕಟ್ ಮಾಡಿದ್ರೆ ಪಲ್ಯ ಗಿಲ್ಯ ಬೇಗ ತಕ್ಷಣಕ್ಕೆ ಆಗುತ್ತಲ್ಲ ಅಂದ್ಬಿಟ್ಟು ಕಟ್ ಮಾಡ್ತಾನೇ ಇದ್ದೆ. ಎಲ್ಲ ಕಟ್ ಮಾಡಿ ಅದನ್ನೆಲ್ಲ ಕ್ಲೀನ್ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ಎಲ್ಲ ಬ್ಯಾಗಿಗೆ ಹಾಕಿ ಪ್ಯಾಕ್ ಮಾಡಿ ಇವಾಗಲೇ ಇಕ್ತಾಯಿದ್ದೆ.
ಇಲ್ಲಿ ಬ್ಯಾಗ್ ಪ್ಯಾಕ್ ಮಾಡಿದ್ದೆಲ್ಲ ಆಯಿತು. ಬೆಳಗ್ಗೆ ತಗೊಂಡೋಗೋಕ್ಕೆ ಕುಂಬಳಕಾಯಿ ಎಲ್ಲ ಕಟ್ ಮಾಡಿದ್ದೆಲ್ಲ ಬ್ಯಾಗಿಗೆ ಹಾಕಲ್ಲ, ಫ್ರಿಜ್ಜಿಗೆ ಹಾಕಿರ್ತೀನಿ, ಆಮೇಲೆ ಬ್ಯಾಗಿಗೆ ಹಾಕ್ತೀನಿ. ಆಮೇಲೆ ಗಿಡಗಳು ತಂದಿದ್ದೆ ಸ್ವಲ್ಪ. ಗಿಡ ಅಂದರೆ ದಾಸವಾಳ ಕಡ್ಡಿಗಳು ತಂದಿದ್ದೆ, ಆಮೇಲೆ ತುಳಸಿ ತಂದಿದ್ದೆ. ನೋಡೋಣ, ತುಳಸಿ ಚಿಕ್ಕು ತಂದಿದ್ನಲ್ಲ, ಸ್ವಲ್ಪ ಬಾಡೋದಂಗೆ ಬೇರೆ ಆಗಿತ್ತು. ನೋಡೋಣ ಎಷ್ಟು ಬರುತ್ತೆ ಅಂದ್ಬಿಟ್ಟು ತುಳಸಿನೂ ಹಾಕ್ತಾ ಇದ್ದೆ. ಆಮೇಲೆ ಕಡ್ಡಿಗಳೇನಿದೆ ಅದನ್ನು ಅಷ್ಟೇ ಹಂಗೆ ಚುಚ್ತಾ ಇದ್ದೆ. ಬೇರು ಬಂದರೆ ಬೇರೆ ಪಾಟ್ಗೆ ಶಿಫ್ಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೆ. ನನಗೆ ಈ ಥರ ಗಿಡಗಳನ್ನೆಲ್ಲ ಸ್ವಲ್ಪ ಬೆಳೆಸೋ ಅಂದರೆ ತುಂಬ ಇಷ್ಟ. ಚೆನ್ನಾಗಿ ಬಂದರೆ ಖುಷಿ, ಏನಾದರೂ ಬಾಡೋಗ್ಬಿಟ್ರೆ ಅಥವಾ ಸತ್ತೋಗ್ಬಿಟ್ರೆ ಗಿಡ ಬೇಜಾರಾಗ್ಬಿಡುತ್ತೆ. ಇದು ಅಲ್ಲಿಂದ ತಗೊಂಬಂದಿರೋದು ಬೇರೆ. ನೋಡೋಣ ಯಾವ್ದು ಬರುತ್ತೆ ಯಾವ್ದು ಬರಲ್ಲ ಅನ್ನೋದು. ತುಳಸಿ ಯಾಕೋ ಫುಲ್ಲು ಡಲ್ ಆಗಿಬಿಟ್ಟಿತ್ತು, ಆದರೂ ಹಾಕಿ ಸ್ವಲ್ಪ ಕಡ್ಡಿ ಕೊಟ್ಟು ಹಂಗೆ ಸಪೋರ್ಟಿಗೆ ನಿಲ್ಲಿಸ್ತಾ ಇದ್ದೆ. ಸಂಜೆ ಆಗಿತ್ತು, ಕಾಫಿ ಎಲ್ಲ ಕುಡಿದು ಅಚ್ಚು ಅಲ್ಲಿಂದ ಎಲ್ಲ ಜಾತ್ರೆಯಿಂದ ರಿಮೋಟ್ ಕಾರ್ ತಂದಿದ್ದ, ಅದನ್ನೆಲ್ಲ ಸುಮ್ಮನೆ ಹಾಗೆ ಆಡಿಸ್ತಾ ಇದ್ದ. ಕಾಫಿ ಟೀ ಎಲ್ಲ ಕುಡಿದು ಸುಮ್ಮನೆ ಕೂತಿದ್ದಾಗ ನೋಡಿ ಚೆಕ್ ಮಾಡ್ತಾ ಇದ್ದ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಸ್ಯಾಟರ್ಡೇ ಮಾರ್ನಿಂಗ್ ಕಂಟಿನ್ಯೂ ವ್ಲಾಗ್ ಹಾಕ್ತಾ ಇದ್ದೀನಿ ಇದರಲ್ಲೇ. ಬೆಳಗ್ಗೆನೇ ಎದ್ದು ಸ್ನಾನ ಗಿನ ಮುಗಿಸಿ ಪೂಜೆ ಮಾಡಿ ಬೇಗ ಹೋಗ್ಬೇಕಿತ್ತಲ್ಲ ಅಮ್ಮನ ಮನೆಗೆ ಅಂದ್ಬಿಟ್ಟು ಎಲ್ಲ ಬೇಗ ಬೇಗ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ, ಮತ್ತು ವಾರ ಬೇರೆ ಇವತ್ತು ಶನಿವಾರ, ಪೂಜೆ ಮಾಡೋಣ ಅಂದ್ಬಿಟ್ಟು ಎಲ್ಲ ಹೂವು ಗಿವ್ವ ಎಲ್ಲ ತೆಗೆದು ಅದ್ರದ್ದು ಏನಿದೆ ಎಲ್ಲ ಪೂಜೆ ಸಾಮಾನೆಲ್ಲ ನೀಟಾಗಿ ಒರೆಸಿ ಮಾಡಿ ಹೂವು ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೆ. ಮತ್ತು ರಂಗೋಲಿ ಶೀಟ್ ಏನು ತಂದಿದ್ದೆ ಅದನ್ನು ಒಂದು ದೇವ್ರ ಮನೆ ಹತ್ರ ಹಾಕಿದೆ ಬಾಗಿಲಿಗೆ, ಇನ್ನು ಒಂದು ಆಚೆ ಹಾಕಿದೆ.
ಪೂಜೆ ಎಲ್ಲ ಮುಗೀತು. ಈಗ ರೆಡಿಯಾಗಿ ಅಮ್ಮನ ಮನೆಗೆ ಹೊರಟ್ವಿ. ಸ್ವಲ್ಪ ನೆನ್ನೆ ಊರಿಂದ ತಂದಿರೋಂಥ ಐಟಮ್ ಎಲ್ಲ ಕೊಟ್ಟು ಬರೋಣ ಅಂದ್ಬಿಟ್ಟು ಹೊರಟ್ವಿ. ನಾನು ನಮ್ಮ ಮನೆಯವರು, ಅವರು 10:30 11 ಗಂಟೆ ಒಳಗಡೆ ಬರಬೇಕಲ್ಲ, ಡ್ಯೂಟಿಗೆ ಹೋಗ್ಬೇಕಲ್ಲ. ಸೊ ಅದಕ್ಕೆ ರೆಡಿ ಆಗಿದ್ದೀನಿ. ರೆಡಿ ಆಗಿದ್ದಾಯಿತು. ಈಗೇನಿದ್ರು ಹೊರಟು ಹೋಗುವುದು ಅಷ್ಟೆ. ಡೋರ್ಗಳೆಲ್ಲ ಹಾಕಿ ಹೊರಡಬೇಕು. ಸರಿ, ಹೋಗ್ತಾ ಸಿಗ್ತೀನಿ, ಇಲ್ಲಾಂದರೆ ಅಲ್ಲಿ ಸಿಗ್ತೀನಿ.
ಬೇಡ, ಮಾಡ್ತೀನಿ ಮನೆದಾಗ ಸಾಂಬಾರು.
ಅಲ್ಲಿಂದ ಟೀ ಕುಡಿದು ಹೊರಟ್ವಿ. ನಮ್ಮಮ್ಮ ಸಾಂಬಾರು ತೊಗೊಂಡೋಗು ಅಂತಿದ್ರು. ನಾನು ಬೇಡ, ಮನೇಲಿ ಮಾಡ್ತೀನಿ ಅಂತ ಹೇಳಿ ಎಲ್ಲ ಐಟಮ್ ಎಲ್ಲ ಕೊಟ್ಟು ಬಂದ್ವಿ ಮನೆ ಕಡೆ ಈಗ.
ಕಳ್ಳ.
ವಿಡಿಯೋ ಮಾಡ್ತೀನಿ ಅಂದ್ಬಿಟ್ಟು ನಮ್ಮ ಮನೆಯವರು ಬಚ್ಚಿಕೊಂಡ್ ಬಚ್ಚಿಕೊಂಬರ್ತಾಯಿದ್ರು. ಈಗ ನೈಟಿಗೆ ಏನು ಮಾಡೋದು ಅಂದರೆ ಲೈಟಾಗಿರಲಿ ಊಟ ಅಂದ್ಬಿಟ್ಟು ನಾನು ಹೆಸ್ರು ಕಾಳೆಲ್ಲ ನೆನೆ ಹಾಕಿದ್ದೆ. ಅದರಲ್ಲೇ ಹಂಗೆ ಸಲಾಡ್ ಥರ ಮಾಡೋಣ ಅಂದ್ಬಿಟ್ಟು ಕ್ಯಾರೆಟು, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಉಪ್ಪು, ಪೆಪ್ಪರು ಮತ್ತು ಮೊಳಕೆ ಬರಿಸಿರೋಂಥ ಹೆಸ್ರು ಕಾಳು ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೆ. ಸೌತೆಕಾಯಿ ಎಲ್ಲ ಹಾಕಿ ತುಂಬ ಚೆನ್ನಾಗಿತ್ತು. ಇದನ್ನು ಡಯಟ್ ಮಾಡೋರು ತಿಂತಾರೆ. ನಾನು ಆವಾಗ ಡಯಟ್ ಮಾಡ್ತಿದ್ದೆ, ಇನ್ನೂ ಮತ್ತೆ ಸ್ಟಾರ್ಟ್ ಮಾಡಬೇಕು. ಈಗ ದಪ್ಪ ಬೇರೆ ಆಗಿದ್ದೀನಿ. ಮನೇಲಿದ್ದು ಇದ್ದು ಡ್ಯೂಟಿಗೆ ಹೋಗ್ಬೇಕಾದ್ರೆ ಈ ಥರ ಅನಿಸ್ತಾ ಇರಲಿಲ್ಲ. ಮತ್ತೆ ಸ್ಟಾರ್ಟ್ ಮಾಡಬೇಕು ಈಗ ಡಯಟ್ನ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ನ subscribe ಮಾಡಿ ನೋಡ್ತಾ ಇರಿ ಅಂತ ಹೇಳ್ತಾ, thanks for watching.